ಲೇಟಾಗಿ ಬರ್ತೀವಿ ಆಫೀಸಿಗೆ, ಸುಮ್ಮನೆ ಆಫೀಸರ್ ಹತ್ರನೂ ಅನ್ಸ್ಕೋಬೇಕು.
ಈಗ ಗಂಟೆ ಒಂಬತ್ತುವರೆ ಆಗಿದೆ. ನಾನಿಲ್ಲಿ ಸರ್ಜಾಪುರ್ ರೋಡ್ ಹತ್ರ ಇದ್ದೇನೆ. ನನಗೆ ಇವಾಗ ಕಾಡು ಬೀಸನಹಳ್ಳಿಗೆ ಬ್ರಿಡ್ಜ್ ಹತ್ರ ಹೋಗಬೇಕು. ಇಲ್ಲಿಂದ ನಾಲ್ಕು ಕಿಲೋಮೀಟರ್ ದೂರ ಇದೆ. ಆದರೆ ಈ ಟ್ರಾಫಿಕ್ಕಲ್ಲಿ ಎಷ್ಟು ಟೈಮ್ ತಗೊಳುತ್ತೆ ನೋಡುವ. ನೀವು ನನ್ನ ಜೊತೆ ಪ್ರಯಾಣ ಮಾಡಿ. ಅಣ್ಣ, ಕಾಡು ಬೀಸನಹಳ್ಳಿ. ಈಗ ಒಂಬತ್ತು ಗಂಟೆ ನಲವತ್ತೆರಡು ನಿಮಿಷ ಆಗಿದೆ. ಇಲ್ಲಿಂದ ಕಾಡು ಬೀಸನಹಳ್ಳಿಗೆ ಎಷ್ಟು ಟೈಮ್ ತಗೊಳ್ತದೆ ನೋಡುವ. Let's travel. ಸದಾ ವಾಹನ ದಟ್ಟಣೆ, traffic jam ಮುಂತಾದ ಸಮಸ್ಯೆಗಳಿಂದ ದೇಶದಲ್ಲೇ ಸುದ್ದಿಯಾಗಿರುವ ಸಿಲಿಕಾನ್ ಸಿಟಿ ಬೆಂಗಳೂರು ಇದೀಗ ದೇಶದ ಗಡಿ ದಾಟಿ ವಿಶ್ವ ಮಟ್ಟದಲ್ಲಿ ಸುದ್ದಿಯಾಗಿದೆ. ಅದಕ್ಕೆ ಕಾರಣ ಬೆಂಗಳೂರು ನಿಧಾನಗತಿಯ traffic. ನೆದರ್ಲ್ಯಾಂಡ್ನ ಲೊಕೇಶನ್ ಟೆಕ್ನಾಲಜಿ ಸಂಸ್ಥೆ ಟಾಮ್ ಟಾಮ್ ಬಿಡುಗಡೆ ಮಾಡಿರೋ ವರದಿಯ ಪ್ರಕಾರ ಬೆಂಗಳೂರು ವಿಶ್ವದ ಅತಿ ಹೆಚ್ಚು ಸ್ಲೋ ಮೂವಿಂಗ್ traffic ಹೊಂದಿರುವ ನಗರಗಳ ಪಟ್ಟಿಯಲ್ಲಿ ಮೂರನೇ ಸ್ಥಾನದಲ್ಲಿ ಇದೆ. ಬೆಂಗಳೂರಿನಲ್ಲಿ ಪ್ರತಿ ಹತ್ತು ಕಿಲೋಮೀಟರ್ ಪ್ರಯಾಣ ಮಾಡಲು ಸರಾಸರಿ ಮೂವತ್ನಾಲ್ಕು ನಿಮಿಷ ಹತ್ತು ಸೆಕೆಂಡ್ಗಳು ಬೇಕಾಗುತ್ತದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಹೋಲಿಸಿದರೆ ಐವತ್ತು ಸೆಕೆಂಡ್ಗಳಷ್ಟು ಹೆಚ್ಚಳವಾಗಿದೆ ಎಂದು ಈ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಭಾರತದ ಮೂರು ನಗರಗಳಾದ ಕೋಲ್ಕತ್ತಾ, ಪುಣೆ ಹಾಗೂ ಬೆಂಗಳೂರಿನಲ್ಲಿ ಅತಿ ಹೆಚ್ಚು traffic ಇದೆ ಎಂದು ಈ ವರದಿ ಹೇಳಿದೆ. ಬೆಂಗಳೂರಿನಲ್ಲಿ ಕಳೆದ ವರ್ಷಕ್ಕಿಂತ ಈ ವರ್ಷ ಭಾರೀ ವಾಹನ ದಟ್ಟಣೆ ಮತ್ತಷ್ಟು ಹೆಚ್ಚಾಗಿದೆ. ನಿಧಾನಗತಿಯ ಟ್ರಾಫಿಕ್ನಿಂದಾಗಿ ಜನರು ಒಂದು ವರ್ಷದಲ್ಲಿ ಐದು ದಿನಗಳಷ್ಟು ಸಮಯವನ್ನು ಟ್ರಾಫಿಕ್ನಲ್ಲೇ ಕಳೆಯುತ್ತಿದ್ದಾರೆ ಎಂದು ಈ ವರದಿ ಹೇಳಿದೆ. ಟಾಮ್ ಟಾಮ್ ವರದಿಯ ಸತ್ಯಾಸತ್ಯತೆ ತಿಳಿಯಲು the federal ಕರ್ನಾಟಕ ಪ್ರಯತ್ನಿಸಿತು. ಬೆಂಗಳೂರು ನಗರ ಸಂಚಾರ ದಟ್ಟಣೆಯ ಸರ್ಜಾಪುರ್ ರಸ್ತೆ ಆರಂಭದಿಂದ ಕಾಡು ಬಿಸನಹಳ್ಳಿಯವರೆಗೆ IT ಕಾರಿಡಾರ್ನಲ್ಲಿ ಆಟೋ ಪ್ರಯಾಣ ಮಾಡುವ ಮೂಲಕ ರಿಯಾಲಿಟಿ ಚೆಕ್ ನಡೆಸಲಾಯಿತು. ಕೋವಿಡ್ ನಂತರ ಖಾಸಗಿ ವಾಹನಗಳ ಸಂಖ್ಯೆ ಬೆಂಗಳೂರಿನಲ್ಲಿ ಹೆಚ್ಚಾಗಿದೆ. ಬೆಂಗಳೂರಿನಲ್ಲಿ ಇಪ್ಪತ್ತೈದು ಲಕ್ಷ ಕಾರುಗಳೇ ಇವೆ. ಈ ಸಂಖ್ಯೆ ದೆಹಲಿಗಿಂತಲೂ ಹೆಚ್ಚಿನ ಸಂಖ್ಯೆಯದಾಗಿದೆ. ದೈನಂದಿನ ವಾಹನ ನೋಂದಣಿ ಪ್ರಕಾರ ದಿನ ಎರಡು ಸಾವಿರ ವಾಹನಗಳು ನೋಂದಣಿಯಾಗುತ್ತವೆ. ಈ traffic ಸಮಸ್ಯೆಯಿಂದಾಗಿ ಉದ್ಯೋಗಿಗಳಿಗೆ ಬಹಳಷ್ಟು ತೊಂದರೆ ಉಂಟಾಗಿದೆ. ಸರಿಯಾದ ಸಮಯಕ್ಕೆ ಕಚೇರಿ ತಲುಪುವುದು ಕೂಡ ಅಸಾಧ್ಯವಾಗಿದೆ. ಈ ಟ್ರಾಫಿಕ್ನಲ್ಲಿ ಸಿಲುಕಿಕೊಂಡ್ರೆ ನಮಗೆ ಸಿಗುವ ಬಾಡಿಗೆಯಿಂದ ವಾಹನಕ್ಕೆ ಸಿಎನ್ಜಿ ತುಂಬಿಸಲು ಸಾಕಾಗುವುದಿಲ್ಲ. ನಾಲ್ಕು ಕಿಲೋಮೀಟರ್ ಹೋಗಲು ಒಂದು ಗಂಟೆಗಳ ಕಾಲ ಟ್ರಾಫಿಕ್ನಲ್ಲಿ ಸಿಲುಕಿಕೊಳ್ಳಬೇಕಾಗುತ್ತದೆ. ಕೆಲ ಜನರು ನಮ್ಮ ಸಮಸ್ಯೆಯನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ ಎನ್ನುತ್ತಾರೆ ಆಟೋ ಚಾಲಕ ಪುರುಷೋತ್ತಮ್.
ಸರ್, ನೀವು ಬ್ಯಾಂಗ್ಳೂರ್ ಅವರೇ, ಎಷ್ಟು ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀರಿ?
ಮೇಡಮ್, ನಾವೊಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷದಿಂದ ಓಡಿಸ್ತೇವೆ.
ಮೂವತ್ತು ವರ್ಷದ ಆವಾಗದಿಂದ traffic ಇವಾಗ ಅಂದ್ರೆ ನೀವು ಮೂವತ್ತು ವರ್ಷದಿಂದ ಇದ್ ಮಾಡ್ತಾ ಇದ್ದೀರಾ, traffic ಹೇಗಿತ್ತು ಆವಾಗದಿಂದ ಇವಾಗ ಹೆಚ್ಚಾಗಿದೆಯಾ?
ಮೇಡಮ್, ಆವಾಗಂತೂ ತುಂಬ traffic ಏನು ಅಂತ ಏನು ಇರಲಿಲ್ಲ. ಈಗಂತೂ ಸಿಕ್ಕಾಪಟ್ಟೆ traffic ಇದೆ.
ಹಾ
ಯಾವ ಕಡೆ ನೋಡಿದ್ರು ಎಲ್ಲಿ ನೋಡಿದ್ರು traffic traffic ಟ್ರಾಫಿಕ್ಕೇ.
ಹ್ಮ್
ಯಾವ ಸೈಡ್ ಬಂದ್ರೂ traffic ಇದೆ. ಈ ಮಾರತ್ತಹಳ್ಳಿ, ವೈಟ್ ಫೀಲ್ಡು ಮತ್ತು ಸರ್ಜಾಪುರ ರೋಡು ಬೆಳಿಗ್ಗೆ ಒಂಬತ್ತರಿಂದ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆದರೆ ಮಿನಿಮಮ್ ಹತ್ತುವರೆ ಹನ್ನೊಂದು ಗಂಟೆ ಗಂಟೆ ಪೀಕ್ ಅವರ್ traffic ಇರುತ್ತೆ.
ಹ್ಮ್
ಹೆಜ್ಜೆ ಹೆಜ್ಜೆ ಮೇಲೆ ಹೋಗ್ಬೇಕಾಗುತ್ತೆ.
ಒಂದೀಗ ಒಂದ್ ನಾಲ್ಕು ಕಿಲೋಮೀಟರ್ ಹೋಗ್ಬೇಕಾದ್ರೆ traffic ಅವರ್ಸ್ ಅಲ್ಲಿ ಎಷ್ಟು ಟೈಮ್ ತಗೊಳುತ್ತೆ?
ಮೇಡಮ್, ಒಂದು ನಾಲ್ಕು ಕಿಲೋಮೀಟ್ರ್ ಹೋಗ್ಬೇಕಂದ್ರೆ ಮಿನಿಮಮ್ traffic ಜಾಸ್ತಿ ಇತ್ತಂದರೆ ಮಿನಿಮಮ್ ಒನ್ ಅವರಾರು ಆಗುತ್ತೆ, ಇಲ್ಲ ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಆಗೇ ಆಗುತ್ತೆ ಮೇಡಮ್.
ಹ್ಮ್ ಒನ್ ಅವರ್. ಓಕೆ ಓಕೆ
ಕೆಲವು ಪ್ಯಾಸೆಂಜರು ಏನಪ್ಪ ಟ್ರಾಫಿಕಲ್ಲಿ ಈ ಥರ ಬಂದೆ, ನಮಗೆ ತುಂಬ ಹಿಂಸೆ ಆಗ್ಬಿಟ್ಟು ಏನು ಮಾಡೋಕ್ಕಾಗುತ್ತೆ ಮೇಡಮ್?
ಹ್ಮ್
ಇರೋದೇ ಆದವಿ ಇದೇ ರೋಡು, ಅದಕ್ಕಿಂತ ಬೇರೆ ರೋಡ್ ಯಾವುದು ಚೇಂಜ್ ಮಾಡೋಕ್ಕಾಗಲ್ಲ. ನಿಮ್ಗೆ ಇದೇ ರೋಡಲ್ಲೇ ನಾವು ಕರ್ಕೊಂಬರ್ಬೇಕು, ನಿಮ್ಮ ಲೊಕೇಶನ್ ಇದೆ ಆ ರೋಡಲ್ಲೇ ಬರಬೇಕಾಗುತ್ತೆ.
ಹ್ಮ್
ಆದ್ದರಿಂದ ಸಿಕ್ಕಾಪಟ್ಟೆ traffic ಇದೆ. ಏನೇ ಫ್ಲೈಓವರ್ ಆಗಲಿ ಏನೇ ಇದಾದ್ರೂ traffic ಸಮಸ್ಯೆ ಅಂತೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಮೇಡಮ್.
ಇದೆಯಾ ನಿಮ್ಗೆ? ಹ್ಮ್
ಎಷ್ಟೇ traffic ಸಮಸ್ಯೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಯಾವ ಕಡೆ ಫ್ಲೈಓವರ್ ಮಾಡಿದ್ರು ಈ ಕಡೆಯಿಂದ ಜಾಗ ಇರಲ್ಲ, ಈ ಕಡೆ ವರ್ಕ್ ನಡೀತಿರುತ್ತೆ, ಈ ಕಡೆ traffic ಇದಾಗುತ್ತೆ. ಒಂದು ಕಡೆ ಒನ್ ಒನ್ ವೇ ಮಾಡಿರ್ತಾರೆ, ಆದರೂ ಎರಡೆರಡು ಗಾಡಿ ಬರ್ತಿರ್ತದೆ ಹೋಗ್ತಾರೆ.
ಹಾ.
ಆದ್ದರಿಂದ ತುಂಬ ಟ್ರಾಫಿಕಲ್ಲಿ ತುಂಬ ಪ್ರಾಬ್ಲಮ್ ಇದೆ.
ಬೆಂಗಳೂರಿನಲ್ಲಿ ಸಾವಿರಾರು IT B T ಕಂಪನಿಗಳು ನೆಲೆಕಂಡಿವೆ. ದೇಶ ವಿದೇಶಗಳಿಂದ ಬೆಂಗಳೂರಿಗೆ ಉದ್ಯೋಗ ಅರಸಿ ಬರುವ ಜನರ ಸಂಖ್ಯೆ ಹೆಚ್ಚಾಗುತ್ತಿದೆ. ಜನಸಂಖ್ಯೆ ಹೆಚ್ಚಾದಂತೆ ವಾಹನಗಳ ಸಂಖ್ಯೆಯೂ ಹೆಚ್ಚಾಗುತ್ತಿದೆ. ಇನ್ನು ಮೆಟ್ರೋ ಕಾಮಗಾರಿ ನಡೆಯುತ್ತಿರುವ ಪ್ರದೇಶಗಳಲ್ಲಿ ವಾಹನಗಳ ಸಂಚಾರಕ್ಕೆ ಅಡೆತಡೆ ಆಗಿರುವುದರಿಂದ traffic ನಿಧಾನಗತಿಯಲ್ಲಿ ಸಾಗುತ್ತದೆ. ವಿಶೇಷವಾಗಿ Marathahalli, Whitefield, Silk Board, Koramangala, K R Puram, Hebbal ಮುಂತಾದ ಪ್ರದೇಶಗಳಲ್ಲಿ ವಾಹನಗಳು ಸಾಲುಗಟ್ಟಿ ಗಂಟೆಗಳ ಕಾಲ ನಿಲ್ಲುವಂತಾಗಿದೆ. ಸಾವಿರಕ್ಕೂ ಅಧಿಕ ಕಂಪನಿಗಳು ಮಾರತಹಳ್ಳಿ, ಬೆಳ್ಳಂದೂರು ರಸ್ತೆ, ವೈಟ್ಫೀಲ್ಡ್ನಲ್ಲಿವೆ. ಹೀಗಾಗಿ ಒಂದೇ ಸಮಯಕ್ಕೆ ಈ ಕಂಪನಿಯ ಉದ್ಯೋಗಿಗಳು ಬರುತ್ತಿರುವುದು ಕೂಡ ವಾಹನ ದಟ್ಟಣೆಗೆ ಕಾರಣವಾಗಿದೆ. ಮಾರತಹಳ್ಳಿ ಕಡೆಗೂ ಬೆಳ್ಳಂದೂರು ಕಡೆಗೂ ನಾಲ್ಕರಿಂದ ಐದು ಕಿಲೋಮೀಟರ್ ದೂರ ವಾಹನಗಳು ನಿಂತು ಬಿಡುತ್ತವೆ. ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದೆ ಇರುವುದರಿಂದ ವಾಹನಗಳನ್ನು ರಸ್ತೆಯಲ್ಲೇ ಪಾರ್ಕ್ ಮಾಡುವುದು ಕಂಡುಬರುತ್ತದೆ. ಇದರಿಂದಾಗಿ ಸಂಚಾರಕ್ಕೆ ಸಿಗುವ ರಸ್ತೆ ಕಿರಿದಾಗಿ traffic ಸಮಸ್ಯೆ ಎದುರಾಗುತ್ತದೆ. ವಾಹನ ದಟ್ಟಣೆ ಎಷ್ಟು ಇದೆ ಅಂದ್ರೆ, ಸೋಮವಾರದಿಂದ ಬೆಳಿಗ್ಗೆ ಎಂಟು ಗಂಟೆಯ ಹೊತ್ತಿಗೆ ವಾಹನ ದಟ್ಟಣೆ ಶುರುವಾದ್ರೆ ಗುರುವಾರದವರೆಗೆ traffic ಹೆಚ್ಚಿರುತ್ತದೆ. ಶುಕ್ರವಾರ, ಶನಿವಾರ ಹಾಗೂ ಭಾನುವಾರ ವಾಹನಗಳ ಸಂಖ್ಯೆ ಸ್ವಲ್ಪ ಕಡಿಮೆಯಾಗುತ್ತದೆ. ಇನ್ನು ಬಿಎಂಟಿಸಿ ಬಸ್ಗಳು ಪ್ರಯಾಣಿಕರನ್ನು ಹತ್ತಿಸಿಕೊಳ್ಳಲು, ಇಳಿಸಲು ರಸ್ತೆ ಮಧ್ಯೆಯೇ ಬಸ್ಗಳನ್ನು ನಿಲ್ಲಿಸುವುದು ಕೂಡ traffic ಸಮಸ್ಯೆಗೆ ಕಾರಣವಾಗಿದೆ. ಅಷ್ಟಕ್ಕೂ ಟಾಮ್ ಟಾಮ್ ವರದಿಯಲ್ಲಿರುವ ಸ್ಲೋ ಮೂವಿಂಗ್ traffic ವಿಷಯವನ್ನು ಬೆಂಗಳೂರು ಪೊಲೀಸರು ತಳ್ಳಿಹಾಕಿದ್ದಾರೆ. ಈ ವರದಿಗಳು ನಿಜವಲ್ಲ ಎಂದು ಹೇಳಿದ್ದಾರೆ. ಸಮೀಕ್ಷೆಗೆ ಬಳಸಲಾದ ದತ್ತಾಂಶಗಳು, ಪರಿಗಣಿಸಲಾದ ವಾಹನಗಳ ಪ್ರಕಾರಗಳು, ಆಯ್ಕೆ ಮಾಡಿದ ರಸ್ತೆಗಳು ಮತ್ತು ಸಮೀಕ್ಷೆ ನಡೆಸಿದ ವಾರದ ದಿನಗಳ ಬಗ್ಗೆ ವರದಿಯಲ್ಲಿ ಸ್ಪಷ್ಟತೆ ಇಲ್ಲ. ಸಮಯದ ಬಗ್ಗೆ ಸ್ಪಷ್ಟತೆ ಇಲ್ಲ. ಬೆಂಗಳೂರಿನಲ್ಲಿ ಸಂಚಾರ ಪರಿಸ್ಥಿತಿ ಸಕ್ರಿಯವಾಗಿದೆ. ವಾಹನ ಸಂಚಾರವನ್ನು ತಾತ್ಕಾಲಿಕವಾಗಿ ನಿರ್ಬಂಧಿಸುವಂತಹ ಸಣ್ಣ ಸಂಗತಿಗಳಿಂದ ಸುಗಮ ಪ್ರಯಾಣಕ್ಕೆ ತೊಂದರೆಯಾಗಬಹುದು. ವಾಹನಗಳ ವೇಗವು ಹಗಲು ಮತ್ತು ರಾತ್ರಿಯ ನಡುವೆ ಬದಲಾಗುತ್ತದೆ. ಇಂತಹ ಸನ್ನಿವೇಶದಲ್ಲಿ ಸರಾಸರಿ ಸಮಯ ಹೇಗೆ ನಿರ್ಧರಿಸಬಹುದು ಎಂದು ಜಂಟಿ ಪೊಲೀಸ್ ಆಯುಕ್ತ ಅನುಚೇತ್ ವರದಿಯನ್ನು ಪ್ರಶ್ನಿಸಿದ್ದಾರೆ. ವರದಿಗಳೇನೇ ಹೇಳಿದ್ರೂ ಬೆಂಗಳೂರು ನಗರಕ್ಕೆ traffic jam ಎಂಬ ಕಳಂಕ ಇದ್ದೇ ಇದೆ. ಬೆಂಗಳೂರಿನ ಕೆಲ ಭಾಗಗಳಿಗೆ ತೆರಳಲು ಸಾಕಷ್ಟು ಸಮಯವನ್ನು ಟ್ರಾಫಿಕ್ನಲ್ಲೇ ಕಳೆಯಬೇಕಾಗುತ್ತದೆ. ಮೆಟ್ರೋ ಸಂಪರ್ಕ ಪೂರ್ಣಗೊಂಡ ಬಳಿಕ ವಾಹನ ದಟ್ಟಣೆ ಕಡಿಮೆಯಾಗಲಿದೆ ಎಂಬ ನಿರೀಕ್ಷೆ ಇದೆ. ಆದರೆ ಭವಿಷ್ಯದಲ್ಲಿ ಉಂಟಾಗಬಹುದಾದ ಸಮಸ್ಯೆಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಈಗಲೇ ಸರಿಯಾದ ಯೋಜನೆಯನ್ನು ರೂಪಿಸುವ ಜವಾಬ್ದಾರಿ ಸರ್ಕಾರದ ಮೇಲಿದೆ. ಆ ಪ್ಲೀಸ್. ಈಗ ಗಂಟೆ ಹತ್ತು ಇಪ್ಪತ್ತಾಗಿದೆ. ನಾನು ನಾಲ್ಕು ಕಿಲೋಮೀಟರ್ ದೂರದಿಂದ ಆಟೋದಲ್ಲಿ ಬಂದಿದ್ದೇನೆ. ನಾಲ್ಕು ಕಿಲೋಮೀಟರ್ ಪ್ರಯಾಣ ಮಾಡ್ಲಿಕ್ಕೆ ನನ್ಗೆ ನಲ್ವತ್ತು ನಿಮಿಷ ಬೇಕಾಯ್ತು, ಅದು ಕೂಡ ಆಟೋದಲ್ಲಿ. ಯಾಕಂತ ಹೇಳಿದ್ರೆ ಬೆಳಗಿನ ಈ traffic ಅಲ್ಲಿ ಆಟೋದವರು ನಲ್ವತ್ತು ನಿಮಿಷ ತಗೊಂಡ್ರು ಈ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಡ್ರಾಪ್ ಮಾಡ್ಲಿಕ್ಕೆ. ಒಂದು ವೇಳೆ ನಾನು ನಡ್ಕೊಂಡ್ ಬಂದಿದ್ರು ಕೂಡ ಹತ್ತಿಪ್ಪತ್ತು ನಿಮಿಷದಲ್ಲಿ ನಾನು ರೀಚ್ ಆಗ್ಬಹುದಿತ್ತೇನೋ. ಆದ್ರೆ ಇಂಥ traffic ಅಲ್ಲಿ ಅದು ಕೂಡ ನಾನು ಇನ್ನೂರು ರೂಪಾಯಿ, ನಾಲ್ಕು ಕಿಲೋಮೀಟರ್ಗೆ ಇನ್ನೂರು ರೂಪಾಯಿ ದುಡ್ಡನ್ನು ಕೊಟ್ಟು ಇಲ್ಲಿ ಬಂದಿದ್ದೇನೆ. ಒಂದು ರಿಪೋರ್ಟ್ ಹೇಳುವಂತೆ ಬ್ಯಾಂಗ್ಳೂರಲ್ಲಿ ಬ್ಯಾಂಗ್ಳೂರ್ ಜಗತ್ತಿನಲ್ಲಿ ಮೂರನೇ ಲೋವೆಸ್ಟ್ traffic ಅಲ್ಲಿ ಮೂರನೇ ಸ್ಥಾನ ಪಡೆದುಕೊಂಡಿದೆ ಅಂತೆ.
ಸೊ ನಾನು ಡೈಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಓಡಾಡ್ತೀನಿ. It almost ನನಗೆ ಒನ್ ಆ್ಯಂಡ್ ಹಾಫ್ ಅವರ್ಸ್ ಬೇಕಾಗುತ್ತೆ ಬ ಟ್ರಾವೆಲ್ ಮಾಡೋಕ್ಕೆ.
ಕೆಲವೊಂದ್ಸಲ ಹ್ಮ್
ತುಂಬ traffic ಇರುತ್ತೆ, ಅದು ಫ್ರಸ್ಟ್ರೇಷನ್ ಕೂಡ ಆಗ್ತಾ ಇರುತ್ತೆ. ಲೇಟಾಗಿ ಬರ್ತೀವಿ ಆಫೀಸಿಗೆ, ಸುಮ್ಮನೆ ಆಫೀಸವ್ರ ಹತ್ರನೂ ಅನ್ಸ್ಕೋಬೇಕು.
ಹ್ಮ್
ಸೊ ಆ ಒಂದು ರೀಸನ್ಗೆ ಲೇಟ್ ಆಗ್ತಾಯಿದೆ.
ಹ್ಮ್ ಹ್ಮ್
traffic ತುಂಬ ಇರುತ್ತೆ. ಸಿಲ್ಕ್ ಬೋರ್ಡ್ ಜಂಕ್ಷನ್ ಅಂತೂ ಅದೇ ಸಿಗ್ನಲಲ್ಲೇ ನಮಗೆ ಟೂ ತ್ರೀ ಟೈಮ್ಸ್ ಅಲ್ಲೇ ನಿಂತ್ಕೊಂಡು ಬಿಡ್ತೀವಿ, ಅಲ್ಲೇ ಟೈಮ್ ಹೊರ್ಟೋಗ್ಬಿಡುತ್ತೆ.
ಆ ನಿಲ್ಬೇಕಾಗುತ್ತೆ.
ಸೊ ಈ ನಡುವೆ ತುಂಬ ಬ್ಯಾಂಗ್ಳೂರಿಗೆ ಜಾಸ್ತಿ ಜನ ಬರ್ತಿರೋರು ಇದ್ದಾರೆ. ಇವಾಗ ಮೆಟ್ರೋನು ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಸಿಲ್ಕ್ ಬೋರ್ಡ್ ಏರಿಯಾದಲ್ಲಿ. ಸೊ ಸಜೆಷನ್ ಏನಂತ ಅಂದರೆ, ಜನಗಳು ಸ್ವಲ್ಪ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಮೆಟ್ರೋ ಜಾಸ್ತಿ ಯೂಸ್ ಮಾಡಿದರೆ ನಮಗೆ ರೋಡ್ traffic ಕಮ್ಮಿ ಆಗುತ್ತೆ ಅಂತ.
ಬೆಂಗಳೂರಿನ ಈ traffic ಜಾಮ್ನಲ್ಲಿ ಬೆಂಗಳೂರಿಗರು ಪ್ರತಿ ವರ್ಷ ನೂರ ಮೂವತ್ತು ಗಂಟೆಗಿಂತ ಹೆಚ್ಚು ಸಮಯವನ್ನು ಈ traffic ಜಾಮ್ನಲ್ಲಿ ಕಳೆದುಕೊಳ್ತಾರಂತೆ. ಇನ್ನು ಬ್ಯಾಂಗ್ಳೂರು ಈ traffic ಜಾಮಿಗೆ ಒಂದು ಸೂಕ್ತ ಪರಿಹಾರ ಕಂಡು ಹುಡುಕ್ತದ, ಯಾವ ರೀತಿ ಯಾವ traffic ಅನ್ನು ಕಡಿಮೆ ಮಾಡಲು ಯಾವ ರೀತಿಯಾಗಿ ಕ್ರಮ ಕೊಳ್ತದೆ ಎನ್ನುವುದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಕೀರ್ತಿ ಜೊತೆ ಪೂರ್ಣಿಮಾ, the federal news, Karnataka.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.